ಒಬ್ಬ ಹೆಣ್ಮಗಳು ಗಂಡನ ಜೋಡಿ ಜಗಳಾಡ್ರಿ ಅಂತ. ಜಗಳಾಡಿ ಹೋಗಿ ಬಾಯಾಗ ಬೀಳ್ಬೇಕು, ಸತ್ತು ಹೋಗ್ಬೇಕಂತೇಳಿ ಊರ್ ಬಿಟ್ಟು ಹೊಂಟಾಳ. ರಾತ್ರಿ ಹೋಗ್ಯಾಳ. ಹೋಗಿ ಒಂದು ಬಾವಿ, ದೊಡ್ಡ ಬಹಳ ಆಳವಾದಂತ ಬಾವಿ, ಹೋಗಿ ಬಾವಿ ಮೇಲೆ ಕುಂತಾಳ. ರಾತ್ರಿ ಆಗೈತಿ, ಯಾರೂ ಇಲ್ಲ. ಬಾವ್ಯಾಗ ಬೀಳ್ಬೇಕಂದ್ರ ಧೈರ್ಯ ಆಗಲ್ತು. ಹಂಗೆ ಕುಂತಾಳ. ಕುಂತು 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 ಬೆಳಕಾತು. ಬೆಳಕಾಗೋದ್ರಾಗ ಹೊಲದ ಮಾಲಕ ಬಂದ. ಏ ತಂಗಿ, ನೀ ಯಾವ್ರಕ್ಕಿ ಅಂತ ಕೇಳ್ದ. ಯಪ್ಪ, ನಾ ಇಂಥ ಅರ್ಟಾಳ ಅಂತ ಊರ್ದಕ್ಕಿರಿ. ಮತ್ ಎಲ್ಲಿ ಹೊಂಟಿಯವ್ವ ಕತ್ಲಾಗ? ಯಪ್ಪ, ನಮ್ಮ ಮನ್ಯಾಗ ನನ್ನ ಗಂಡನ ಜೋಡಿ ಜಗಳಾಡೇನಿ. ಯಾವ್ದ್ರ ಸಲುವಾಗಿ? ದೀಪಾವಳಿ ಒಂದು ಚಲೋ ಸೀರೆ ತಗೋನ್ನಿ, ಅವ್ ತಗೊಳ್ದಿಲ್ಲ ಅಂತ ಜಗಳಾಡಿ ಬಾವ್ಯಾಗ ಬೀಳಾಕ ಬಂದನಿ ಅಂತ. ಅವಂದ ಬೀಳೋದಾದ್ರೆ ಮತ್ತೆ ಆಗ ರಾತ್ರಿ ಬೀಳ್ಬೇಕಿಲ್ಲ ಅಂದ. ಹೌದಪ್ಪ, ರಾತ್ರಿ ಬೀಳ್ಬೇಕನ್ನಿ, ಅಂಜಿಕ್ ಬತ್ತು. ಅಂಜಿಕ್ ಬತ್ತು, ಬಿದ್ದಿಲ್ಲ. ಮತ್ ಈಗರೇ ಬೀಳ ಅಂದ. ಈಗ ಬೀಳ್ಬೇಕಂತನ್ ಕರೆ ನೀರ್ ಬಾಳ ಥಂಡಗದಾವು, ಇನ್ನೊಂದಿಟ್ಟು ಬಿಸಿಲು ಬಿತ್ತಂದ್ರ ನೀರ್ ಕಾದು ಅಂದ್ರೆ ಬೀಳ್ಬೇಕಂತ ಮಾಡೇನಂತ. ಇವ್ರು ಬೀಳಾರ್ರೆ ಯಾರನ್ನಾರು ನುಗ್ಗಿಸ್ಕೊಳ್ಳೋರು, ಹೌದಿಲ್ಲ? ಅಲೆಕ್ಸಾಂಡರ್ ಅಂತೇಳಿ ದೊಡ್ಡ ರಾಜ ಸತ್ತು ಹೋದ. ಸಾಯೋಕ್ಕಿಂತ ಮೊದಲ ಜಗತ್ತನ್ನ ಗೆದ್ದ, ಯುದ್ಧ ಮಾಡಿದ, ಎತ್ತೋ ಮಂದಿನ ಕೊಂದ, ಸಂಪತ್ತೆಲ್ಲ ಮನೆ ತುಂಬ ಎಲ್ಲ ಬೆಳ್ಳಿ ಬಂಗಾರ ತುಂಬಿ ಹೋಗಿತ್ತಂತ. ಲಾಸ್ಟ್ಕ್ಕ ಸಾವು ಸನೇಕ್ ಬಂದಾಗ ನೆನಪಾತು, ನಾ ಎಷ್ಟೋ ಮಂದಿನೆಲ್ಲ ಕೊಂದು ಪಾಪ ಮಾಡಿದ್ನಿ, ಇನ್ನು ಸತ್ತು ಹೊಂಟ್ನಿ, ಈ ಸಂಪತ್ತೆಲ್ಲ ನಾ ಸತ್ನಂದ್ರ ನನ್ನ ಗೋರ್ಯಾಗ ಹಾಕ್ತಾರನ? ನೀವಿಟ್ಟೆಲ್ಲ ಬಹಳ ಗಳಿಸಿರಪ್ಪ. ಈಗ ನಾ ಕಾರ್ ತಗೊಂಡದೀವಿ, ಕಾರ್ ತಗೊಂಡ್ ಬಂದಿದೀವಿ, ನಾಳೆ ಸತ್ನಂದ್ರ ನನ್ನ ಬಾಜುಕ ಕಾರ್ ಇಟ್ಟು ಸುಡ್ತಾರ ನನ್. ಅವ್ರ ಮಕ್ಕಳ ತರು ಲಘು ಹೋತಾಳ, ಪೀಡಾ ಹೋಗ್ಲಿ ಕಡೆ, ನನಗ ಪಾಡತ್ತಂತಾರ ಅಂತಾರೆ. ಇದು ನಂದೊಬ್ಬಂದಲ್ಲ, ಈ ಜಗತ್ತಿನಲ್ಲಿರುವಂತ ಎಲ್ಲ ಜೀವಿಗಳದ್ದು. ಇರುತಕ ಎಲ್ಲರೂ ಅನ್ನವ ತನ್ನಲ್ಲಿ ಇರುವ ತನಕ ಎಲ್ಲರೂ ನನ್ನವರನ್ನುವರು. ಅನ್ನವ ತೀರಿದ ಮರುದಿನ ಯಾರು ನನ್ನವರನ್ನುವರು ಯಾರು ಇಲ್ಲ. ನಮ್ಮವ್ರನ್ನವ್ರು ಯಾರಿಲ್ರಿ. ಎಲ್ಲಾರು ನಮ್ಮಪ್ಪಗ ಪಗಾರ ಬರ್ತಿತ್ತಂದ್ರ, ಏ ನಮ್ಮಪ್ಪ ಎಷ್ಟು ದುಡ್ದು ಎಷ್ಟು ರೊಕ್ಕ ಬ್ಯಾಂಕಿನಾಗ ಇಟ್ಟಾನಂತಾರ ಅವ್ರು. ಅದ ಏನೂ ಇರ್ಲಿಲ್ಲ ಅಂತಂದ್ರ ನಮ್ಮವ್ವ ಏನು ಗಳಿಸಿಟ್ಟಿಲ್ಲ ಅಂತ ಅವನು ಬೈತಾರ, ಅಪ್ಪನ ಬೈತಾರ ಮಕ್ಕಳು. ಅದಕ್ಕ ಈ ಜಗತ್ತಿನೊಳಗ ನಾವು ಗಳಿಸಬೇಕು, ಧನವ ಗಳಿಸಬೇಕೆಂಥದ್ದು ಯಾರಿಗೂ ಯಾರಿಗೂ ಕಾಣಿಸದ ಅಂತದ್ದು. ಧನ ಎಂಥದ್ದು ಗಳಿಸಬೇಕು? ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಗಳಿಸಿರಿ ಅಂದ್ರ ಏನ್ ಮಾಡ್ತಾರ್ರಿ? ಒಂದ್ ದಿವ್ಸ ತುಡುಗರು ಬಂದು ತುಡುಗು ಮಾಡ್ಕೊಂಡು ಹೋಗ್ತಾರೆ. ಅವ.
ಅದ ನೀನು ಸಂಪತ್ತು ಯಾವ್ದು ಗಳಿಸು? ಈಗ ಏನು ಕೂತ ದೇವ್ರ ಧ್ಯಾನ ಮಾಡಕತ್ತೀರಿ, ಪರಮಾತ್ಮನ ಧ್ಯಾನ ಕೇಳಾಕತ್ತಿರ್ಲ, ಇವು ಯಾರು ತೊಡಗ ಮಾಡಂಗಿಲ್ಲ ಇದನ್ನ. ನೀವು ಗಳಿಸಿದ ಪುಣ್ಯವನ್ನ ಯಾರ್ಯಾರು ತೊಡಗು ಮಾಡಕ್ ಸಾಧ್ಯನೇ ಇಲ್ಲ. ಅಂತ ಧನವನ್ನ ಗಳಿಸ್ಕೋರಿ ಅಂತಾರು.